ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತು ಸರ್ವದೇವ ಹಿ. ನೌಮಿನ್ಯಾಯ ಸುಧಾಧಿಕೃಜ್ಜ ಮುನೀನ್ ಶ್ರೀಪಾದರಾಟ್ ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾದ್ಯವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದದ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ವಿದ್ಯಾಜಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್ ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಅಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಅಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಮಹಾನುಭಾವರಾಗಿರತಕ್ಕಂತಹ ಮಾಧ್ವ ಸಮಾಜಕ್ಕೇನೆ ಹಾಗೂ ಮಾಧ್ವ ವಾಂಗ್ಮಯಕ್ಕೇನೆ ಭದ್ರ ಕೋಟೆಯಂತೆ ಇರುವಂತಹ, ಜೊತೆಗೆ ತಮ್ಮ ಮಾತುಗಳಿಂದಾಗಿ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಸಮಗ್ರ ಸರ್ವಮೂಲಗಳ ಪ್ರತಿಯೊಂದು ಅಕ್ಷರ ಪ್ರತಿಯೊಂದು ಪದಗಳನ್ನ ಭದ್ರ ಕೋಟೆಯಂತೆ ತಮ್ಮ ಟೀಕೆಗಳನ್ನು ನಿರ್ಮಾಣ ಮಾಡಿದ ಮಹಾನುಭಾವರು ಟೀಕಾಕೃತ್ಪಾದರ ಮಧ್ಯಾರಾಧನೆ. ಆ ಮಹಾಗುರು ಆರಾಧನೆ ಇವತ್ತಾದರೆ ಇವತ್ತು ವಿಶೇಷವಾಗಿ ಅವರ ಮೂಲ ವೃಂದಾವನದ ದಿವ್ಯವಾದ ಸನ್ನಿಧಾನ ಇರುವಂತಹ ಮಳಖೇಡ ಕ್ಷೇತ್ರದಲ್ಲಿ ಅತ್ಯಂತ ವೈಭವವಾಗಿ ಅವರ ಆರಾಧನೆ ನಡೀತಾ ಇದೆ.
ಹಾಗೂ ನಾವು ಎಲ್ಲರೂ ಕೂಡ ಮಾನಸಿಕವಾಗಿ ಆ ಟೀಕಾಕೃತ್ಪಾದರವನ್ನ ಮನೆಯಲ್ಲಿಯೇ ಇದ್ದರೂ ಕೂಡ ಮಾನಸಿಕವಾಗಿ ಹೋಗಿ ಟೀಕಾಕೃತ್ಪಾದರ ದಿವ್ಯವಾದ ದರ್ಶನವನ್ನು ಮಾಡಿಕೊಳ್ಳಬೇಕು ಅಂತನ್ನೋದನ್ನ ತಿಳಿಸ್ತಾ, ಜೊತೆಗೆ ಆ ಟೀಕಾಕೃತ್ಪಾದರನ್ನ ಕೊಂಡಾಡಬೇಕು ಅಂತಂದ್ರೆ ಅವರ ಶಿಷ್ಯರಿಂದಲೇ ಸಾಧ್ಯ ಹೊರತು ನಮ್ಮಂತಹ ಪಾಮರ ಮಾನವರಿಂದ ಸರ್ವಥಾ ಸಾಧ್ಯವಿಲ್ಲ. ಅಂತಹ ಟೀಕಾಕೃತ್ಪಾದರ ಬಗ್ಗೆ ವಿಜಯೇಂದ್ರ ತೀರ್ಥರು ಮಾತನಾಡ್ತಾರೆ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮ ಬಾಣಚ್ಛಿದಂ ಸದಾ. ಅಂದ್ರೆ ಟೀಕಾಕೃತ್ಪಾದರು ಅವರಿಗೆ ಅವರು ಪವಾಡ ಪುರುಷರಾಗೋದಷ್ಟೇ ಅಲ್ಲ, ಅವರು ತಮ್ಮ ಬಳಿಗೆ ಬಂದಿರುವಂತಹ ಭಕ್ತರಿಗೆ ಅನುಗ್ರಹವನ್ನು ಮಾಡೋದಷ್ಟೇ ಅಲ್ಲ, ಜೊತೆಗೆ ಅವರ ಮಾತುಗಳು ಏನುಂಟಲ್ಲ, ಒಂದೊಂದು ವಾಕ್ಯಗಳು ಒಂದೊಂದು ಪದಗಳೇನು ಉಂಟಲ್ಲ, ಅವೆಲ್ಲವೂ ಕೂಡ ಭಕ್ತರ ಕಷ್ಟವನ್ನು ಪರಿಹಾರ ಮಾಡುವ, ಅತ್ಯಂತ ಕಾಮಧೇನುವಂತೆ ಪೂರ್ಣ ಮಾಡುವ, ಕಷ್ಟವನ್ನು ಪರಿಹಾರ ಮಾಡುವ ಒಂದೊಂದು ಒಂದೊಂದು ವಾಕ್ಯಗಳಾಯಿತು. ಹೀಗಾಗಿ ಈ ಶ್ಲೋಕದ ರಚನೆ ಮಾಡಿರತಕ್ಕಂಥವರು ಮಹಾನುಭಾವರು ವಿಜಯೇಂದ್ರ ತೀರ್ಥರು. ಆ ವಿಜಯೇಂದ್ರ ತೀರ್ಥರು ತಮ್ಮ ಜೀವನದುದ್ದಕ್ಕೂ ಒಂದಲ್ಲ ಎರಡಲ್ಲ ನಾನಾ ವಿಧವಾಗಿರತಕ್ಕಂತಹ 64 ಕಲೆಗಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ಪ್ರದರ್ಶನ ಮಾಡ್ತಾ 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 ಹೋಗ್ತಾರೆ. ಆ 64 ಕಲೆಗಳ ಪ್ರದರ್ಶನವನ್ನು ಮಾಡ್ತಾ ಇರಬೇಕಾದಾಗ ಆ ಸಂದರ್ಭದಲ್ಲಿ ಒಂದು ಕಠಿಣಪ್ರಾಯವಾದ ಮತ್ತೊಂದು ಪ್ರಸಂಗ. ಸ್ತ್ರೀಯರಿಗೆ ವಿಶೇಷವಾಗಿ ನೀವು ಸಂತೋಷವನ್ನು ಕೊಡಬೇಕು, ಯಾವ ವಿಕಾರಗಳಾಗಬಾರದು ಅಂತನ್ನುವಂತಹ ಒಂದು ಪರೀಕ್ಷೆ ರೂಪದಲ್ಲಿ ಅವರ ಸತ್ವ ಪರೀಕ್ಷೆ ನಡೀತಾ ಇರಬೇಕಾದಾಗ ವಿಜಯೇಂದ್ರ ತೀರ್ಥ ಶ್ರೀಪಾದಂಗಳವರು ಮಹಾನುಭಾವರು ಅದರಲ್ಲಿ ಯಾವ ವಿಧವಾದ ವಿಕಾರಗಳೂ ಆಗದೇ ಇದ್ದಂತೆ ಯಶಸ್ವಿಯಾಗಿರತಕ್ಕಂತಹ ಜಯ ಅವರಿಗೆ ಬರುತ್ತೆ. ಆ ಜಯ ಗಳಿಸಿ ಆದ ಮೇಲೆ ಮಹಾರಾಜನಾಗಿರತಕ್ಕಂತಹ ವ್ಯಕ್ತಿ ಕುಂಭಕೋಣದ ಮಹಾರಾಜ ಕೇಳ್ತಾನೆ ವಿಜಯೇಂದ್ರ ತೀರ್ಥರಿಗೆ, ಸ್ವಾಮಿ ಏನಿದು ನಿಮ್ಮ ಅದ್ಭುತವಾಗಿರತಕ್ಕಂತಹ ತಪಸ್ಸಿನ ಶಕ್ತಿ, ಇದು ಎಲ್ಲಿಂದ ಬಂತು ಅಂತನ್ನೋದನ್ನು ಕೇಳಿದಾಗ ಆಗ ವಿಜಯೇಂದ್ರ ತೀರ್ಥರು ಹೇಳ್ತಾರೆ, ಇದು ನಮ್ಮ ಶಕ್ತಿಯಲ್ಲ, ನಮಗೆ ಗುರುಗಳ ಅನುಗ್ರಹದಿಂದ ಬಂದಿರತಕ್ಕಂಥದ್ದು. ಎಲ್ಲಕ್ಕಿಂತಲೂ ವಿಶೇಷವಾಗಿ ಯಾರ ಗ್ರಂಥವನ್ನು ಉಪಜೀವನವನ್ನು ಮಾಡಿಕೊಂಡು ನಾವು ಬದುಕ್ತಾ ಇದ್ದೇವೆ, ಯಾರ ಗ್ರಂಥ ಸಮಗ್ರವಾಗಿರತಕ್ಕಂತಹ ಸರ್ವಮೂಲ ಗ್ರಂಥಗಳನ್ನ ಸರಿಯಾಗಿ ಅರ್ಥವನ್ನು ಮಾಡಿಸಿಕೊಡುತ್ತೆ ಅಂತಹ ಪರಿಶುದ್ಧವಾದ ಟೀಕಾಕೃತ್ಪಾದರ ವಾಕ್ಯದ ಮಹಿಮೆ ಅಂತ ಹೇಳ್ತಾರೆ. ಅದನ್ನ ಹೇಳ್ತಾರೆ ಯಸ್ಯ ವಾಕ್, ಯಾರ ಟೀಕಾಕೃತ್ಪಾದರ ಮಾತು, ಕಾಮಧೇನುರ್ನಃ, ಟೀಕಾರಾಯರನ್ನ ವಿಶೇಷವಾಗಿ ಭಕ್ತಿ ಶ್ರದ್ಧೆಯನ್ನ ಇಟ್ಟುಕೊಂಡು ನಾವು ಏನಂತಂದ್ರೆ ಅವರನ್ನ ಆರಾಧನೆ ಮಾಡಿದರೆ ಅವರ ಮಾತುಗಳೆಲ್ಲವೂ ಕಾಮಧೇನು, ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಪೂರ್ಣ ಮಾಡತ್ತೆ. ಆಮೇಲೆ ಕಾಮಿತಾರ್ಥಾನ ಪರಿಯಚ್ಛತಿ, ನಮ್ಮ ಎಲ್ಲ ಆಸೆಗಳನ್ನೆಲ್ಲ ಪೂರ್ಣವನ್ನ ಮಾಡತ್ತೆ. ಅಷ್ಟೇ ಅಲ್ಲ, ಮನಸ್ಸಿನಲ್ಲಿ ನಮ್ಮ ದುಷ್ಟ ಕಾಮನೆಗಳೇನುಂಟಲ್ಲ, ಆ ಲೌಕಿಕವಾದ ದುಷ್ಟವಾದ ಕಾಮನೆಯನ್ನೂ ದೂರ ಮಾಡುವಂತಹ ಮಹಾ ಸಾಮರ್ಥ್ಯ, ಅಪಾರವಾದ ಸಾಮರ್ಥ್ಯ ಟೀಕಾರಾಯರಿಗಷ್ಟೇ ಅಲ್ಲ, ಟೀಕಾಕೃತ್ಪಾದರ ಟೀಕಾ ವಾಕ್ಯಗಳಿಗೆ, ಟೀಕಾ ಮಾತುಗಳಿಗಿದೆ ಅಂತ. ಇಂಥ ವಿಜೇಂದ್ರ ತೀರ್ಥರ ಉದ್ಗಾರ, ವ್ಯಾಸರಾಜರ ಕೀರ್ತನೆ, ರಾಘವೇಂದ್ರ ಸ್ವಾಮಿಗಳ ಅವರು ಅದ್ಭುತವಾಗಿರುವಂತಹ ಇವರ ಬಗ್ಗೆ ಕೊಂಡಾಡುವ ಪ್ರಕ್ರಿಯೆ ಒಂದೊಂದೂ ಅಮೋಘವಾಗಿರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ವಿಜೇಂದ್ರ ತೀರ್ಥ ಶ್ರೀಪಾದಂಗಳವರನ್ನು ಕೊಂಡಾಡ್ತಾರೆ. ಅಂತಹ ಮಹಾನುಭಾವರ ವಿಶೇಷವಾಗಿ ಅವರ ಅನುಗ್ರಹವನ್ನು ಮಾಡಬೇಕಾಗಿರುವಂತಹದ್ದು. ವಿಜಯದಾಸರು ಹೇಳಿದಂತೆ ಇವರ ದರ್ಶನವಾಗುವುದಲೇ ಸ್ಪಷ್ಟ ಜ್ಞಾನ ಪುಟ್ಟದಯ್ಯ. ನಾವು ಮಹಾಭಾರತದ ಶ್ರವಣವನ್ನು ಮಾಡ್ತಾ ಇದ್ದೇವೆ. ಟೀಕಾಕೃತ್ಪಾದರ ದಿವ್ಯವಾಗಿರತಕ್ಕಂತಹ ಅನುಗ್ರಹ ನಮ್ಮ ಮೇಲೆ ಪರಿಪೂರ್ಣ ಆಗಿ ಮಹಾಭಾರತದ ಕಥೆ, ಉಪಕಥೆಗಳು ಅಲ್ಲಿ.